ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಚಾರ್ಯ ಚಾಣಕ್ಯನು ಅರ್ಥಶಾಸ್ತ್ರ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಬಹಳ ಜ್ಞಾನವನ್ನು ಹೊಂದಿದ್ದಾರೆ. ಅದೇ ಸಮಯದಲ್ಲಿ ಅವರು ಸಮಾಜದ ಒಳಿತಿಗಾಗಿ ಅನೇಕ ನೀತಿಗಳನ್ನು ಸಹ ಮಾಡಿದ್ದಾರೆ. ಈ ನೀತಿಗಳ ಮೂಲಕ ಒಬ್ಬ ಪುಟ್ಟ ಮಗುವನ್ನು ಅಖಂಡ ಭಾರತದ ಚಕ್ರವರ್ತಿಯನ್ನಾಗಿ ಮಾಡಿದರು. ಅವರು ಚಂದ್ರಗುಪ್ತ ಮೌರ್ಯ. ಅದೇ ರೀತಿ ಚಾಣಕ್ಯ ನೀತಿಯಲ್ಲಿ ಹಲವಾರು ವಿಷಯಗಳನ್ನು ತಿಳಿಸಲಾಗಿದೆ. ಅವುಗಳಲ್ಲಿ ಕೆಲವು ರಹಸ್ಯಗಳನ್ನು ನೀಡಲಾಗಿದೆ. ಅವುಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು ಎಂದು ಹೇಳಲಾಗಿದೆ. ಹಾಗಾದರೆ ಆ ವಿಷಯ ಯಾವುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ Piece of success ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಆಚಾರ್ಯ ಚಾಣಕ್ಯ ನೀತಿಶಾಸ್ತ್ರದಲ್ಲಿ ಸರಳ ಮತ್ತು ಸಂತೋಷದ ಜೀವನದ ಅನೇಕ ಸೂತ್ರಗಳನ್ನು ನೀಡಿದ್ದಾನೆ. ಚಾಣಕ್ಯನ ಈ ನೀತಿಗಳನ್ನು ಇಂದಿಗೂ ಅನುಸರಿಸಿದರೆ ಒಬ್ಬ ವ್ಯಕ್ತಿಯು ಅನೇಕ ಸಮಸ್ಯೆಗಳನ್ನು ತಪ್ಪಿಸಬಹುದು. ಅದರಲ್ಲಿ ಕೆಲವೊಂದು ರಹಸ್ಯ ಬಗ್ಗೆಯೂ ತಿಳಿಸಲಾಗಿದೆ. ಚಾಣಕ್ಯ ಒಂದು ನೀತಿಯಲ್ಲಿ ಹೇಗೆ ಹೇಳಿದ್ದಾನೆ, ನೀವು ಯಾರೊಂದಿಗಾದರೂ ಎಷ್ಟೇ ಕ್ಲೋಸ್ ಆಗಿದ್ದರೂ ಕೆಲವೊಂದು ವಿಷಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು. ಏಕೆಂದರೆ ಈ ವಿಷಯಗಳು ಯಾರಿಗಾದರೂ ತಿಳಿದರೆ ಅವನು ನಿಮ್ಮನ್ನು ಅವಮಾನಿಸುವ ಸಾಧ್ಯತೆ ಹೆಚ್ಚಿರುತ್ತೆ. ಯಾವ ವಿಷಯಗಳನ್ನು ಯಾರೊಂದಿಗೆ ಹಂಚಬಾರದು ಎಂದು ಚಾಣಕ್ಯ ತಿಳಿಸಿದ್ದಾರೆ. ರಹಸ್ಯವಾಗಿಡಬೇಕಾದ ಮೊದಲ ವಿಷಯ ಹಣದ ನಷ್ಟ. ಹೌದು ಗೆಳೆಯರೇ, ಹಣದ ನಷ್ಟದ ಬಗ್ಗೆ ಎಂದಿಗೂ ಮತ್ತು ಯಾರ್ಯಾರಿಗೂ ಹೇಳಬಾರದು. ಅನೇಕ ಬಾರಿ ಹಣ ನಷ್ಟವಾದಾಗ ಅವರು ದುಃಖಿಯಾಗಿರುತ್ತಾರೆ ಮತ್ತು ಇತರರಿಗೆ ಹೇಳುತ್ತಾರೆ. ಅದು ತಪ್ಪು. ಏಕೆಂದರೆ ನಿಮ್ಮ ಆರ್ಥಿಕ ಸ್ಥಿತಿ ಹದಗೆಡುತ್ತಿದೆ ಎಂದು ಯಾರಿಗಾದರೂ ತಿಳಿದರೆ ಆಗ ಯಾರೂ ಸಹಾಯ ಮಾಡೋದಿಲ್ಲ. ಆದ್ದರಿಂದ ನಷ್ಟವನ್ನು ಇತರರಿಗೆ ಹೇಳುವ ಬದಲು ಮಾಡಿದ ನಷ್ಟವನ್ನು ಹೇಗೆ ಪೂರೈಸುವುದು ಅನ್ನುವುದನ್ನು ಅರ್ಥ ಮಾಡಿಕೊಂಡರೆ ಉತ್ತಮ.
ರಹಸ್ಯವಾಗಿ ಇಡಬೇಕಾದ ಎರಡನೇ ವಿಷಯ, ಚಾಣಕ್ಯನು ಕಷ್ಟ ಮತ್ತು ದುಃಖದ ಬಗ್ಗೆ ಯಾರಿಗೂ ಹೇಳಬಾರದು ಎಂದು ತಿಳಿಸಿದ್ದಾರೆ. ನಿಮ್ಮ ಸಮಸ್ಯೆಗಳ ಬಗ್ಗೆ ನೀವು ಯಾರಿಗಾದರೂ ಹೇಳಿದರೆ ಇತರರು ಅದನ್ನು ಗೇಲಿ ಮಾಡಬಹುದು. ಏಕೆಂದರೆ ಪ್ರತಿ ಯುಗದಲ್ಲೂ ಸಮಾಜದಲ್ಲಿ ಕೆಲವು ಜನರು ಮುಂದೆ ಒಳ್ಳೆಯವರಂತೆ ನಟಿಸಿ ಬೆನ್ನಿನ ಹಿಂದೆ ನಿಮ್ಮ ಮನಸ್ಸಿನ ಯಾತನೆಯನ್ನು ಕೇಳಿ ಸಂತೋಷಪಡುತ್ತಾರೆ. ಆದ್ದರಿಂದ ನಿಮ್ಮ ದುಃಖಗಳನ್ನು ನಿಮ್ಮೊಳಗೆ ಇಟ್ಟುಕೊಳ್ಳುವುದು ಒಳ್ಳೆಯದು. ಇನ್ನು ಮೂರನೇ ರಹಸ್ಯ, ಚಾಣಕ್ಯನು ತಮ್ಮ ಮನೆಯ ಮಹಿಳೆಯರ ಒಳ್ಳೆಯ ಮತ್ತು ಕೆಟ್ಟ ನಡವಳಿಕೆ ಮತ್ತು ರೋಗ ಲಕ್ಷಣಗಳ ಬಗ್ಗೆ ಯಾರಿಗೂ ಹೇಳಬಾರದು ಎಂದು ಹೇಳಿದ್ದಾರೆ. ಮನೆಯ ವಸ್ತುಗಳನ್ನು ಮನೆಯಲ್ಲಿ ಮಾತ್ರ ಇಟ್ಟುಕೊಳ್ಳುವವನು ಬುದ್ಧಿವಂತ. ಮನೆಯ ಪ್ರಮುಖ ವಿಷಯಗಳು, ಜಗಳಗಳು ಅಥವಾ ಸಂತೋಷಗಳ ಬಗ್ಗೆ ನೀವು ಹೇಳಿದರೆ ನೀವು ಭವಿಷ್ಯದಲ್ಲಿ ಪರಿಣಾಮಗಳನ್ನು ಎದುರಿಸಬೇಕಾಗಬಹುದು. ಚಾಣಕ್ಯನು ಮಹಿಳೆಯರು ಅಥವಾ ಪುರುಷರ ತಮ್ಮ ಸಂಗಾತಿಯ ಬಗ್ಗೆ ಎಂದಿಗೂ ಇತರರಿಗೆ ಹೇಳಬಾರದು ಎಂದು ಹೇಳಿದ್ದಾರೆ. ಇನ್ನು ನಾಲ್ಕನೇ ರಹಸ್ಯ, ಒಬ್ಬ ಕೆಟ್ಟ ವ್ಯಕ್ತಿಯು ತಪ್ಪು ಮಾತುಗಳನ್ನು ಆಡಿದ್ದರೆ ಅಥವಾ ನಿಮ್ಮನ್ನು ಅವಮಾನಿಸಿದರೆ ಮೊದಲನೇದಾಗಿ ಅವನ ಮಾತುಗಳಿಗೆ ಗಮನ ನೀಡಬಾರದು ಮತ್ತು ಈ ಘಟನೆಯ ಬಗ್ಗೆ ಯಾರಿಗೂ ಹೇಳಬಾರದು. ಕೆಟ್ಟ ಪ್ರವೃತ್ತಿಗಳನ್ನು ಹೊಂದಿರುವ ಜನರು ಯಾವಾಗಲೂ ನೋಯಿಸಲು ಕೆಲಸ ಮಾಡುತ್ತಾರೆ. ಅಂತಹ ಘಟನೆಯ ಬಗ್ಗೆ ನೀವು ಜನರಿಗೆ ಹೇಳಿದರೆ ಭವಿಷ್ಯದಲ್ಲಿ ನೀವು ನಿಮ್ಮನ್ನು ಗೇಲಿ ಮಾಡಬಹುದು. ಇದು ನಿಮ್ಮ ಗೌರವವನ್ನು ಕಡಿಮೆ ಮಾಡುತ್ತದೆ. Please subscribe, like and share.